ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ರೆ ಕರ್ನಾಟಕ ಸರ್ಕಾರ ಬೀಳೋದು ಪಕ್ಕಾ ಅಂತ ಹೇಳ್ತಾ ಇದ್ದೇವೆ ವೀಕ್ಷಕರೇ. ನಿಜವಾಗ್ಲೂ ಅಚ್ಚರಿ ಆಗುತ್ತೆ, ಯಾಕೆಂದ್ರೆ ನೂರ ಮೂವತ್ತೆಂಟು ಸ್ಥಾನಗಳನ್ನ ಹೊಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಸಾಧ್ಯನಾ? ನಿಜವಾಗ್ಲೂ ಇದು ಆಶ್ಚರ್ಯ ಅಲ್ವಾ? ಆದರೂ ಕೂಡ ಈ ರಿಪೋರ್ಟ್ ಪ್ರಕಾರ ಕರ್ನಾಟಕದಲ್ಲಿ ಸರ್ಕಾರ ಬೀಳುತ್ತೆ. ಈಗಾಗಲೇ ಅಮಿತ್ ಶಾ ಅವರಿಂದ ಪ್ಲಾನ್ ಅನ್ನ ಪಡೆದಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಅದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಆಲ್ರೆಡಿ ಆರಂಭಿಸಿದ್ದಾರೆ. ಈ ಚುನಾವಣೆಯ ನಂತರ, ಅಂದ್ರೆ ಏನು ಲೋಕಸಭಾ ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳು ಬಂದ್ರೆ ನೂರಕ್ಕೆ ನೂರು ಆ ಶಾಸಕರು ಕಾಂಗ್ರೆಸ್ ಬಿಟ್ಟು ಬರಲಿಕ್ಕೆ ಒಪ್ಪಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಪ್ರಭಾವಿ ರಾಜಕಾರಣಿಯೊಬ್ಬರಿಗೆ ಪ್ರಭಾವಿ ರಾಜಕಾರಣಿಯೊಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನ ಅಥವಾ ಉಪಮುಖ್ಯಮಂತ್ರಿ ಸ್ಥಾನ ಅಥವಾ ಮುಖ್ಯಮಂತ್ರಿ ಸ್ಥಾನದ ಆಫರ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅವರು ಬರೋದಾದ್ರೆ, ಸರ್ಕಾರ ಬೀದ್ದು ಅವರು ಬರೋದಾದ್ರೆ ಅವರನ್ನೇ ಉಪಮುಖ್ಯಮಂತ್ರಿಯಾಗಿ ಮಾಡ್ತೇವೆ ರಾಜ್ಯದಲ್ಲಿ. ಒಂದು ವೇಳೆ ನೀವು ಬೇಗ ತೀರಾ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ನೀವು ಅವ್ರನ್ನ ಬೇಕಾದ್ರೆ ಮುಖ್ಯಮಂತ್ರಿ ಮಾಡಿ ಕರ್ಕೊಂಡ್ಬಂದು, ಆದ್ರೆ ಸರ್ಕಾರ ಬೀಳ್ಬೇಕಷ್ಟೇ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏರ್ಕೂಡ್ದು. ಇದು ಅಮಿತ್ ಶಾ ಅವರ ಮಾಡಿರ್ತಕ್ಕಂಥ ಕಟ್ಟಪ್ಪಣೆ. ಯಾಕೆಂದ್ರೆ ಮೊನ್ನೆ ಏನು ಟ್ಯಾಕ್ಸ್ ವಿಚಾರದಲ್ಲಿ ದೆಹಲಿಯಲ್ಲಿ ಹೋಗಿ ಗಲಾಟೆ ಮಾಡಿದ್ರು, ಆ ಗಲಾಟೆ ಆದ ನಂತರ ನಿಜವಾಗ್ಲೂ ಕೇಂದ್ರ ಸರ್ಕಾರಕ್ಕೆ ಒಂದು ಒಂದು ಸ್ವಲ್ಪ ಹಿನ್ನಡೆ ಆಯಿತು, ಮೋದಿ ಅವರಿಗೆ ಮುಜುಗರ ಆಯಿತು. ಯಾಕೆಂದ್ರೆ ಅದೊಂದೇ ಇವರಾದ ನಂತರ ಕೇರಳದವರು ಬಂದರು, ಮತ್ತೆ ಯಾವುದು ತಮಿಳ್ನಾಡವರು ಹೋದ್ರು. ಹಾಗಾಗಿ ಇದೊಂದು ರಾಷ್ಟ್ರಮಟ್ಟದ ಸುದ್ದಿ ಆಯಿತು. ಈ ಮುಜುಗರ ಆದಮೇಲೆ ಏನಾದರೂ ಮಾಡಿ ಸರ್ಕಾರವನ್ನು ಕೆಡಬೇಕು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಂತೂ ಯಾವುದೇ ಕಾರಣಕ್ಕೂ ಅವ್ರನ್ನ ಕಳೆದ ಬಾರಿಯಾಗಿ ಒಂದು ಅಂಕಿಯನ್ನು ದಾಟ್ಲಿಕ್ಕೆ ಬಿಡಬಾರ್ದು, ಒಂದು ಅಂಕಿಯನ್ನು ದಾಟ್ಲಿಕ್ಕೆ ಬಿಡಬಾರ್ದು ಅಂತ ಕಟ್ಟಾಜ್ಞೆಯನ್ನು ಮಾಡಿದ್ದಾರೆ. ಜೊತೆಗೆ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಏನಾದರೂ ಮಾಡಿ ಕರ್ನಾಟಕದಲ್ಲಿ ಸರ್ಕಾರವನ್ನು ಕೆಡವಬೇಕು, ಸಮ್ಮಿಶ್ರ ಸರ್ಕಾರ ಮತ್ತೊಮ್ಮೆ ಬರಲಿ, ಸರ್ಕಾರವನ್ನು ಕೆಡವಿ ಬೇರೆ ಸರ್ಕಾರ ರಚನೆ ಆಗಬೇಕು, ಅದು ಏನು ಬೇಕಾದರೂ ಆಗಲಿ. ಇದಕ್ಕೆ ಇಪ್ಪತ್ತು ಸಾವಿರ ಕೋಟಿ ಸರ್ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಇನ್ವೆಸ್ಟ್ ಮಾಡಲಾಗ್ತಾ ಇದೆ ಅಂತ ಹೇಳ್ತಾ ಇದೆ ಈ ಒಂದು ಇಂಟೆಲಿಜೆನ್ಸಿ ವರದಿ. ಈ ಒಂದು ಇಂಟೆಲಿಜೆನ್ಸಿ ವರದಿ ಪ್ರಕಾರ ಕರ್ನಾಟಕದಲ್ಲಿ ಸರ್ಕಾರ ಬೀಳುತ್ತೆ. ಚುನಾವಣೆ ನಡೆದ ಸ್ವಲ್ಪ ದಿವಸದಲ್ಲಿ ಒಂದು ವೇಳೆ ಏನಾದರೂ ಇಪ್ಪತ್ತಕ್ಕಿಂತ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ರೆ ಸರ್ಕಾರವನ್ನ ಕೆಡುತ್ತಾರೆ. ಯಾಕೆಂದ್ರೆ ಈಗಾಗಲೇ ಅಲ್ಲಿ ಏನು ಬಂಡಾಯವೂ ಕೂಡ ಆರಂಭ ಆಗಿದೆ. ಸ್ಕ್ರೀನಿಂಗ್ ಕಂಪ್ನಿಯಲ್ಲಿ ಕೂಡ ಗಲಾಟೆ ಆಗುತ್ತೆ. ಜೊತೆಗೆ ನಾ ನೀವು ಮಂತ್ರಿಗಳಾದವ್ರನ್ನ ನೀವು ನಿಂತ್ಕೊಳ್ಳಿ ಅಂದರೆ ಅದಕ್ಕೂ ಅವರು ಕಿತ್ತಾಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಜಾರಕಿಹೊಳಿ ಕುಟುಂಬ ಜಾರಕಿಹೊಳಿ ಕುಟುಂಬ ಏನಿದೆ ಅದು ಸತೀಶ್ ಜಾರಕಿಹೊಳಿ ಅವರು ಬಂಡಾಯ ಹೇಳ್ತಕ್ಕಂಥ ಚಾನ್ಸಸ್ ಇದೆ.
ಬಹುತೇಕ ಫಿಕ್ಸ್ ಆಗಿದೆ ಅದು. ಏಕೆಂತಂದ್ರೆ ಹೊರಗಡೆ ಏನೆಲ್ಲ ತಿಪ್ಪೆ ಸಾರಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟರು ಒಳಗಡೆಯಲ್ಲಿ ಬೆಂಕಿ ಉರಿತಲೇ ಇದೆ. ಸತೀಶ್ ಜಾರಕಿಹೊಳಿ ಅವರ ಮಾ ಇದರಲ್ಲಿ ಕುಟುಂಬದಲ್ಲಿ ಬೆಂಕಿ ಉರಿತಲೇ ಇದೆ. ಯಾಕೆಂತಂದ್ರೆ ಬೆಳಗಾವಿಯಲ್ಲಿ ಅವರಿಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಡಿ ಕೆ ಶಿವಕುಮಾರ್ ಸೇರಿ ಬೆಳಗಾವಿಯಲ್ಲಿ ಕೈ ಹಾಕ್ತಾನೆ ಇದ್ದಾರೆ ಹೋಗಿ ಬೆಳಗಾವಿ ಒಳಗಡೆ. ತುಮಕೂರಲ್ಲಿ ರಾಜಣ್ಣನ ಫ್ರೀಯಾಗಿ ಬಿಡ್ತಾ ಇಲ್ಲ. ಕಾರಣ ಏನಂದ್ರೆ ರಾಜಣ್ಣನ ಬದಲು ಅಲ್ಲಿ ಬೇರೆ ಎಂ ಪಿ ಟಿಕೆಟ್ನೇ ಅವ್ರು ಹೇಳಿದವ್ರಿಗೆ ಕೊಡ್ಲಿಕ್ಕೆ ರೆಡಿಯಾಗಿಲ್ಲ, ಇವ್ರು ಯಾರಿಗೆ ಬೇಕೋ ಅವ್ರನ್ನ ಟಿಕೆಟ್ ಕೊಡ್ತಿದ್ದಾರೆ. ಇವೆಲ್ಲವೂ ಕೂಡ ಒಂದು ರೀತಿ ಇಂಡೈರೆಕ್ಟ್ ಆಗಿ ಬ್ಯಾಕ್ ಫೈರ್ ಆಗ್ತಾ ಇದೆ ಗೌರ್ಮೆಂಟ್ಗೆ. ಅಷ್ಟೇ ಅಲ್ಲ, ಇನ್ನೂ ತುಂಬ ಜನ ರಾಯರೆಡ್ಡಿ ಅವರು ಇರ್ಬೋದು, ಸೀನಿಯರ್ ಮಿನಿಸ್ಟರ್ಗಳಿರ್ಬೋದು, ಸೀನಿಯರ್ ಪೊಲಿಟಿಷಿಯನ್ಸ್ ಇರ್ಬೋದು, ಹಿರಿಯ ಶಾಸಕರಿರ್ಬೋದು, ಇವರೆಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ಅವಮಾನ ಮಾಡಲಾಗಿದೆ. ಜೊತೆಗೆ ಮೂಲ ಕಾಂಗ್ರೆಸ್ಸಿಗರಿಗೂ ಕೂಡ ಇಲ್ಲಿ ಸಮಸ್ಯೆ ಆಗ್ತಾ ಇದೆ ಸಿದ್ದರಾಮಯ್ಯ ಗೌರ್ಮೆಂಟಲ್ಲಿ. ಮೂಲ ಶಾಸಕರಿಗೂ ನೀವು ಇರೋ ಗೌರ್ಮೆಂಟ್ ನೋಡಿ ಇವಾಗ ಸಂಪೂರ್ಣವಾಗಿ J D S B team ಇದ್ದಾಗಿದೆ. ಈಗಿನ ಇರೋ ಇರೋ ಗೌರ್ಮೆಂಟಲ್ಲಿ ನೀವು ಯಾವ ಮಂತ್ರಿಗಳನ್ನ ತಗೊಳ್ತೀರಾ, ಯಾವ ಮಂತ್ರಿ ಅಂತ ತಗೊಳ್ತೀರಾ? ಖರ್ಗೆ ಅನ್ನೋದು ಪ್ರಶ್ನೆ ತಗೊಳ್ಳಿ, ಒಂದು ಕಡೆಯಿಂದ ಹೇಳ್ಕೆ ಬನ್ನಿ. ಒಳ್ಳೊಳ್ಳೆ ಹುದ್ದೆಯಲ್ಲಿ ಯಾರವ್ರು ಅಂದ್ರೆ ಮೂಲ ಕಾಂಗ್ರೆಸ್ಸಿಗರು ಯಾರಿಲ್ಲ, ಯಾರಿಲ್ಲ ಮೂಲ ಕಾಂಗ್ರೆಸ್ಸಿಗರು. ಕೃಷಿ ಸಚಿವರಿಂದ ಹಿಡಿದು ಎಜುಕೇಶನ್ ಮಿನಿಸ್ಟರಿಂದ ಹಿಡಿದು ಕೃಷ್ಣ ಬೈರೇಗೌಡರಿಂದ ಹಿಡಿದು ನೀವು ಯಾರನ್ನಾದ್ರೂ ತಗೊಳ್ಳಿ, ಯಾರು ತಗೊಳ್ಳಿ, ಎಲ್ಲ ಜೆ ಡಿ ಎಸ್ ಇಂದ ವಲಸೆ ಬಂದಿರತಕ್ಕಂಥವ್ರು. ಎಚ್ ಸಿ ಮಹದೇವಪ್ಪನ್ ತಗೊಳ್ಳಿ, ಜೆ ಡಿ ಎಸ್ ಇಂದ ವಲಸೆ. ಸೆವೆಂಟಿ ಪರ್ಸೆಂಟ್ ಸಂಪುಟದಲ್ಲಿ ಜೆ ಡಿ ಎಸ್ ಇಂದ ಬಂದವರೇ ಮಿನಿಸ್ಟರ್ಗಳಾಗಿದ್ದಾರೆ. ಹಾಗಾಗಿ ಒಂದ್ ಕಡೆ ಮೂಲ ಕಾಲ ಕಾಂಗ್ರೆಸ್ಸಿಗರು ಕೂಡ ಬಂಡಾಯವನ್ನು ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಬಂದಿರತಕ್ಕಂಥವರಲ್ಲೂ ಕೆಲವರು ಬಂಡಾಯವನ್ನು ಹೇಳಲಿಕ್ಕೆ ರೆಡಿಯಾಗಿದ್ದಾರೆ. ಕಾರಣ ಏನಂದ್ರೆ ಅವರನ್ನ ಅಧಿಕಾರ ಮಾಡಲಿಕ್ಕೆ ಡಿ ಕೆ she ಬಿಡ್ತಾ ಇಲ್ಲ, ಮೂಲ ಕಾಂಗ್ರೆಸ್ಸಿಗರನ್ನ ತುಳಿಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಒಳಗಡೆ ಆ ಒಂದು ಏನು ಬಂಡಾಯದ ಬೇಹುದಿ ಕುದಿತಾನೆ ಇದೆ, ಯಾವಾಗ ಬೇಕಾದ್ರೂ ಸ್ಫೋಟ ಆಗ್ಬೋದು. ಒಂದ್ ವೇಳೆ ಈಗ ಹೋದ್ರೆ ಏನಂದ್ರೆ ಒಂದು ಭಯ ಇದೆ, ನಾವು ಹೋದ್ರೆ ಗೆಲ್ತೀವಾ, ವಿತೌಟ್ ಸಿದ್ದರಾಮಯ್ಯ ನಾವು ಹೋಗಿ ಚುನಾವಣೆಗೆ ನಿಂತರೆ ಗೆಲ್ತೀವಾ, ಇದು ಎಲ್ಲರಲ್ಲೂ ಒಂದು ಭಯ ಇದೆ. ಒಂದು ವೇಳೆ ಈ ಬಾರಿ ಏನಾದ್ರು ಇಪ್ಪತ್ತಕ್ಕಿಂತ ಎನ್ ಇಪ್ಪತ್ತಕ್ಕಿಂತ ಹೆಚ್ಚು ಎಂ ಪಿ ಮತಗಳನ್ನ ಎಂ ಪಿಗಳನ್ನ ರಾಜ್ಯದಲ್ಲಿ ಬಿಜೆಪಿಗೆ ಕೊಟ್ಟಿದ್ದೆ ಆದ್ರೆ ಈ ಅಲ್ಲಿರ್ತಕ್ಕಂಥ ಏನ್ ಯಾರೆಲ್ಲ ಒಂದು ಒಂದು ಹೆಜ್ಜೆಯನ್ನು ಹೊರಗಡೆ ಇಟ್ಟಬೇಕು ಅಂದ್ಕೊಂಡಿದ್ದಾರೋ ಅವ್ರಿಗೆಲ್ಲ ಒಂದು ಧೈರ್ಯ ಬರ್ತದೆ. ಏನಂದ್ರೆ ನಾವು ಇಲ್ಲಿಂದ ಬಿಟ್ಟೋದ್ರೂ ಅಡ್ಡಿ ಇಲ್ಲ, ನಾವು ಅಲ್ಲಿ ಗೆಲ್ತೀವಿ, ಮತ್ತೆ ಚುನಾವಣೆಯಲ್ಲಿ ಚುನಾವಣೆ ಗೆಲ್ತೀವಿ ಅನ್ನೋ ಧೈರ್ಯ ಬರುತ್ತೆ. ಜೊತೆಗೆ ಇವರ ಇದನ್ನ ವಿರೋಧಿಸಲೇಬೇಕು ಅನ್ನೋ ಒಂದು ಇದರಿಂದ ಹೊರಗಡೆ ಬರ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಈ ಚುನಾವಣೆಯ ನಂತರ ಬಹುತೇಕ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಂಟಕ ಇದೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಯಾರ್ಯಾರು ಹೋಗ್ತಾರೆ, ಯಾರ್ಯಾರನ್ನು ನೀವು ಇದು ಮಾಡಬೇಕು, ಎಲ್ಲೆಲ್ಲಿ ಇದು ಮಾಡ್ಕೋಬೇಕು ಅಂತೇಳಿ ಸಿದ್ದರಾಮಯ್ಯನವರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ರಿಪೋರ್ಟ್ ಬಂದಿದೆ ವೀಕ್ಷಕರೇ.
ನನ್ನ ಇದೇನೆಂದರೆ, ಇದೇನು ಐದು ಜನ, ಹತ್ತು ಜನ, ಇಪ್ಪ ಹತ್ತು ಜನ, ಹದಿನೈದು ಜನ ಕರ್ಕೊಂಡೋಗಿ ಸರ್ಕಾರವನ್ನು ಕೆಡ್ತಕ್ಕಂಥದ್ದಲ್ಲ. ನಲವತ್ತಕ್ಕೂ ಹೆಚ್ಚು ಶಾಸಕರನ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ನಲ ಮಿನಿಮಮ್ ನಲವತ್ತು ಜನವನ್ನ ಕರ್ಕೊಂಡ್ಬರ್ಬೇಕು ಅವರು ಸರ್ಕಾರ ರಚನೆ ಮಾಡ್ತೀನಿ ಅಂತಂದರೆ. ಆ ನಲವತ್ತಕ್ಕಿಂತ ಹೆಚ್ಚು ಜನ ಶಾಸಕರನ್ನ ಕರ್ಕೊಂಡ್ಬರ್ಬೇಕು ಅಂದರೆ ಯಾರು ಪುಕ್ಷಟ್ಟೆ ಬರಲ್ಲ. ಈಗ ಈಗ ಒಂದು ಅವ್ರಿಗೆ ಅಧಿಕಾರವನ್ನು ಕೊಡಬೇಕು, ಇನ್ನೊಂದು ಚುನಾವಣಾ ವೆಚ್ಚವನ್ನು ಕೊಡಬೇಕು, ಸೋತ್ರೂ ಕೂಡ ಅವರಿಗೆ ಸ್ಥಾನಮಾನವನ್ನು ಕೊಡ್ತೀವಿ ಭರವಸೆ ಕೊಡಬೇಕು, ಜೊತೆಗೆ ಅವ್ರು ಖರ್ಚು ಮಾಡಿದಂಥ ಹಣವನ್ನು ಅವ್ರಿಗೆ ಕೊಡಬೇಕು. ಇಷ್ಟೆಲ್ಲ ಆಫರ್ ಇಟ್ಟಾಗಲೇ ಒಬ್ಬ ಶಾಸಕ ರಾಜೀನಾಮೆಯನ್ನು ಕೊಟ್ಟು ಬರ್ತಕ್ಕಂಥದ್ದು. ಯಾಕೆಂದರೆ ನಮ್ಮಲ್ಲಿ ಅಂಥ ನಿಯತ್ತಿನ ಶಾಸಕರು ಯಾರೂ ಇಲ್ಲ. ಹುಡುಕ್ಬೇಕು ಟಾರ್ಚ್ ಹಾಕಿ ಎಲ್ಲಿದ್ದಾರಪ್ಪ ನಿಯತ್ತಿನ ಶಾಸಕರು ಅಂತ. ಹಾಗಾಗಿ ಇಲ್ಲಿ ನಿಯತ್ತು ಅನ್ನೋದಕ್ಕಿಂತ ಎಲ್ಲಿ ಹೆಚ್ಚು ಹಣ ಸಿಗುತ್ತೋ, ಎಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲಿಗೆ ಓಡೋಗೋರು ಹೆಚ್ಚು. ಅವ್ರು ಯಾವ ಪಾರ್ಟಿ ಯಾರೋ ಆಗಿರಲಿ, ಯಾರು ಬೇಕಾದ್ರೂ ಆಗಿರಲಿ, ದುಡ್ಡು ಕೊಟ್ಟರೆ ಯಾರನ್ನ ಬೇಕಾದ್ರೂ ಎತ್ಕೊ ಬರ್ಬೋದು, ಅಧಿಕಾರ ಕೊಡ್ತೀನಿ ಅಂದ್ರೆ ಯಾರನ್ನ ಬೇಕಾದ್ರೂ ಕರ್ಕೊಬರ್ಬೋದು. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಹಾಗಾಗಿ ನಲವತ್ತು ಜನ ಶಾಸಕರಿಗೆ ಮಿನಿಮಮ್ ಅದು ಎಷ್ಟು ದುಡ್ಡು ಬೇಕು, ಎಲ್ಲಿಂದ ತರ್ತಾರೆ ಈ ಹಣವನ್ನು, ಜೊತೆಗೆ ಅಷ್ಟು ದೊಡ್ಡ ಮಟ್ಟದ ಶಾಸಕರನ್ನ ಸೆಳೆಯಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.